ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಸಾಹಿತ್ಯ ಅನುಗೆ ಕಾಲ್ ಮಾಡ್ತಾಳೆ. ಸಾಹಿತ್ಯನ ಅಂತ ಎದ್ಬಿಟ್ಟು ಕಾಲ್ ರಿಸೀವ್ ಮಾಡ್ತಾಳೆ. ಏನಮ್ಮ ಸಾಹಿತ್ಯ, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ ಅಂತ ಕೇಳ್ತಾಳೆ. ಅನುರಾಧ ಮೇಡಮ್, ನೀವು ಆರಾಮಾಗಿದ್ದೀರಿ ತಾನೇ, ಏನೂ ಆಗಿಲ್ಲ ತಾನೇ ಅಂತ ಸಾಹಿತ್ಯ ಕೇಳ್ತಾಳೆ. ಅದಕ್ಕೆ ನನಗೇನಾಗಿದೆಯಮ್ಮ, ನಾನು ಚೆನ್ನಾಗೇ ಇದ್ದೀನಿ ಅಂತ ಅವಳು ಅಂತಾಳೆ. ಸರಿ ಆಯಿತು, ನಾನು ಈಗ ನಿಮ್ಮ ಮನೆಗೆ ಬರ್ತಾಯಿದ್ದೀನಿ, ಸ್ವಲ್ಪ ಮಾತಾಡಬೇಕು ಅಂತ ಸಾಹಿತ್ಯ ಹೇಳಿದಾಗ ಅದಕ್ಕೆ ಅನುರಾಧ ಹೇಳ್ತಾಳೆ, ಏನು ಬೇಡಮ್ಮ ಇಷ್ಟೊತ್ತಲ್ಲಿ, ಬೆಳಗ್ಗೆ ಬರುವಂತೆ, ಈಗ ಬರಬೇಡ, ಸರಿ ಇರಲ್ಲ ಇಷ್ಟೊತ್ತಲ್ಲಿ ಬಂದರೆ ಅಂತ ಅವಳು ಹೇಳ್ತಾಳೆ. ಅದೇ ಟೈಮಲ್ಲಿ ಕಾಲಿಂಗ್ ಬೆಲ್ ಆಗುತ್ತೆ. ಸರಿ ಇರು, ಇಷ್ಟೊತ್ತಲ್ಲಿ ಯಾರೋ ಬಂದಿದ್ದಾರೆ, ನೀನು ಫೋನ್ ಇಡು, ನಾನು ಹೋಗಿ ಓಪನ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಓಪನ್ ಮಾಡ್ತಾಳೆ. ಆವಾಗ ಕೊರಿಯರ್ದು ಹುಡುಗ ಬಂದಿರ್ತಾನೆ. ಆವಾಗ ಏನಪ್ಪ ಇಷ್ಟೊತ್ತಲ್ಲಿ ಕೊರಿಯರ್ ಕೊಡ್ತಾರ ಮಧ್ಯರಾತ್ರಿಲಿ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನನ್ನ ಬೈಕ್ ಕೆಟ್ಟೋಗಿತ್ತು, ಅದಕ್ಕೆ ತಂದು ಕೊಡೋಕ್ಕೆ ಲೇಟ್ ಆಯಿತು, ಇಲ್ಲಾಂದರೆ ಸಂಜೆನೇ ಕೊಡ್ತಾಯಿದ್ದೆ ಅಂತ ಅವನು ಹೇಳ್ತಾನೆ. ಸರಿ ಆಯಿತು, ಸೈನ್ ಎಲ್ಲ ಹಾಕ್ಬೇಕಪ್ಪ ಅಂತ ಹೇಳಿದಾಗ, ಸೈನ್ ಏನು ಬೇಡ ಮೇಡಮ್ ಅಂತ ಹೇಳಿ ಹೊರ್ಟೋಗ್ತಾನೆ. ಸೈನ್ ಬೇಡವಾ, ಯಾರು ಕಳಿಸಿರೋದು ಇದನ್ನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಕೊರಿಯರ್ನ ಓಪನ್ ಮಾಡ್ತಾಳೆ. ಓಪನ್ ಮಾಡಿ ತೆಗೆದು ನೋಡ್ತಾಳೆ. ತೆಗೆದು ನೋಡ್ತಿದ್ದಂಗೆ ಅದರೊಳಗಡೆ ವಿಷ ಸರ್ಪ ಇರುತ್ತೆ. ಅದು ಪಟ್ಟನಂಗೆ ಅವಳ ಕೈಗೆ ಕಚ್ಬಿಡುತ್ತೆ. ಹಾಂ, ಕಚ್ಬಿಡ್ತು ಅಂತ, ವಿಷ ಸರ್ಪ ಕಚ್ಬಿಡ್ತು ಅಂತಂದು ಕೆಳಗಡೆ ಎಸ್ದು ಬಿಡ್ತಾಳೆ. ಕೆಳಗಡೆ ಬಿದ್ದುಬಿಡ್ತಾಳೆ ಅನು. ಅದು ಕಚ್ಬಿಟ್ಟು ಹಾಗೆ ಹೊರಟೋಗುತ್ತೆ. ವಿಷ ಸರ್ಪ ಕಚ್ಬಿಟ್ಟಿದೆಯಲ್ಲ ದೇವರೇ, ಏನಾಗ್ಬಿಟ್ಟಿದೆ ನನಗೆ ಅಮ್ಮ ಅಂತ ಇರ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ಸಾಹಿತ್ಯ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಒಂದು ಎರಡು ಮೂರು ಸಲ ಟ್ರೈ ಮಾಡ್ತಾಳೆ. ಹಾಗೆ ಇಲ್ಲಿ ಮತ್ತೆ ಪ್ರಸನ್ನನ ತೋರಿಸ್ತಾರೆ. ಪ್ರಸನ್ನ ಹೇಳ್ತಾನೆ, ಫೇಕ್ ತಂದೆ ತಾಯಿಗೆ ನೀವು ಇಲ್ಲಿ ಆದಷ್ಟು ಬೇಗ ಜಾಗ ಖಾಲಿ ಮಾಡಿ, ನೀವು ಇದ್ದಷ್ಟು ನನಗೆ ತೊಂದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವರು ಫೇಕ್ ತಾಯಿ ಹೇಳ್ತಾಳೆ, ಏನಪ್ಪ ಈ ನಿನ್ನೆ ತಾನೇ ಬಂದಿದ್ವಿ, ಇನ್ನೂ ಸ್ವಲ್ಪ ದಿನ ಇರ್ತೀವಿ, ಸೊಸೆ ಮನೇಲಿ ಉಳ್ಕೊಳೋ ಅದೃಷ್ಟ ಯಾರಿಗೆ ಸಿಗುತ್ತೆ ಹೇಳಿ, ನಾವು ಇರ್ತೀವಿ ಅಂತ ಅವರಂತಾರೆ. ಇಲ್ಲ ಏನಿಲ್ಲ, ನೀವು ಹೋಗ್ತಾ ಇರಿ ಇಲ್ಲಿಂದ ಫಸ್ಟು, ನನಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಪ್ರಸನ್ನ ಅಲ್ಲಿಂದ ಎದ್ದು ಹೋಗ್ತಾನೆ. ಅಪ್ಪ ಅಂತೆ, ಅಮ್ಮ ಅಂತೆ, ಸೊಸೆ ಅಂತೆ, ಮುದ್ದು ಅಂತೆ ಅನ್ಕೊತ ಬರ್ತಾನೆ. ಅದೇ ಟೈಮಲ್ಲಿ ರೂಮಿಗೆ ಬರ್ತಾನೆ. ಆವಾಗ ಅಲ್ಲಿ ಬ್ಲ್ಯಾಕ್ ರೋಸ್ ಹಾಗೆ ಒಂದು ಲೆಟರ್ ಇರುತ್ತೆ, ಅದನ್ನು ನೋಡ್ತಾನೆ ಪ್ರಸನ್ನ. ನೋಡ್ತಿದ್ದಂಗೆ ಹೇಳ್ತಾನೆ, ಓಹೋ ಸೂರ್ಯನಿಗೆ ಟಾರ್ಚಾ, ಬ್ಲ್ಯಾಕ್ ರೋಸ್ಗೆ ಬ್ಲ್ಯಾಕ್ ರೋಸು ಅಂಥೇಳಿ ನೋಡ್ತಾನೆ. ಅದರಲ್ಲಿ ಆರಾಮಾಗಿ ನಿದ್ರೆ ಮಾಡಿ ಗುಡ್ ನೈಟ್ ಅಂತ ಹಾಕಿರ್ತಾರೆ. ಅದನ್ನು ನೋಡಿ ಅಯ್ಯಯ್ಯಪ್ಪ ನನಗೆ ತುಂಬ ಭಯ ಆಗ್ತಾ ಇದೆ, ಅಯ್ಯೋ ಬ್ಲ್ಯಾಕ್ ರೋಸ್ ಏನು ಮಾಡಿಬಿಡ್ತಾರೋ ಏನೋ ಅಂತ ಹೇಳಿ ಅದನ್ನು ಅಲ್ಲಿಟ್ಬಿಟ್ಟು ಸಿಲ್ಲಿಯಾಗಿ ಆಡ್ತಾರೆ ಅಂತ ಅಂದ್ಬಿಟ್ಟು ಹೋಗಿ ಮಲ್ಕೊತಾನೆ. ಇಲ್ಲಿ ಸಾಹಿತ್ಯ ಕಾಲ್ ಮಾಡಿದಾಗ ಕಾಲ್ ಪಿಕಪ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ, ಆದರೆ ಅದು ಆಗೋದೇ ಇಲ್ಲ.
ಎಷ್ಟು ಪ್ರಯತ್ನ ಪಟ್ರು ಆವಾಗ ಕಾಲೇ ರಿಸೀವ್ ಮಾಡ್ತಾ ಇಲ್ಲ, ಇಷ್ಟೊತ್ತಲ್ಲಿ ಯಾರು ಬಂದಿರ್ಬೋದು ಮನೆಗೆ ಅಂತ ಯೋಚನೆ ಮಾಡ್ತಾ ಸುಮ್ಮನೆ ಆಗ್ತಾಳೆ. ಬೇಗ ಹೋಗೋಣ ಅಂತೇಳಿ ಅದೇ ಟೈಮಿಗೆಲ್ಲ ಅರುಂಧತಿ ಬರ್ತಾಳೆ. ಅರುಂಧತಿ ನೋಡಿಬಿಟ್ಟು ಶಾಕಾಗಿ ನೀನಾ ಅಂತ ಅಂತ ಕೇಳ್ತಾಳೆ ಅವಳು. ಕೇಳಿದ ತಕ್ಷಣ ಹೇಳ್ತಾಳೆ, ಹೇಗಿತ್ತು ನನ್ನ ಸರ್ಪ್ರೈಸ್ ಅಂತ ಹೇಳ್ತಾಳೆ ಬುಸ್ ಅಂತ. ಓ, ನೀನಾ ಮಾಡಿರೋದು, ನಾ ಏನೇ ಪಾಪ ಮಾಡಿದ್ದೆ ಅಂತ ನನಗೆ ಇಷ್ಟೊಂದು ಟಾರ್ಚರ್ ಕೊಡ್ತೀಯ, ತೊಂದರೆ ಕೊಡ್ತೀಯಾ ಅರುಂಧತಿ ನೀನು ಅಂತ ಹೇಳಿದಾಗ ಅವಳು ಕೆಳಗಡೆ ಕುತ್ಕೊಂಡು ಹೇಳ್ತಾಳೆ, ನೀನು ಮಾಡಿರೋ ತೊಂದರೆಗೆ ನಿನಗೆ ಶಿಕ್ಷೆ ಕಮ್ಮಿನೇ. ಅವತ್ತು ನಾನು ಶೂಟರಿಗೆ ಆರ್ಡರ್ ಕೊಟ್ಟಾಗ ಆ ಟೈಮಲ್ಲಿ ನಿನ್ನ ಮಗ ಹೋಗಿದ್ರೆ ನನ್ನ ಮಗನಿಗೆ ಏನೂ ಆಗ್ತಾಯಿರಲಿಲ್ಲ, ನನ್ನ ಮಗನಿಗೆ ಗುಂಡು ತಾಗಿದೆ, ನಾನು ಹೇಗೆ ಸುಮ್ಮನಿರಲಿ ಹೇಳು ಅಂತ ಹೇಳಿ ಅವಳ ಮೇಲೆ ಕೋಪ ಮಾಡ್ಕೊತಾಳೆ. ಅದಕ್ಕೆ ನನ್ನ ಜೀವ ಉಳಿಬೇಕು ನಾನು ಅಂತ ಅವಳು ಯೋಚನೆ ಮಾಡ್ತಾಯಿರ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ಭರತ್ನ ತೋರಿಸ್ತಾರೆ. ಭರತ್ ವಾಕ್ ಮಾಡ್ತಿರ್ತಾನೆ. ಇಷ್ಟೊತ್ತಲ್ಲಿ ಏನೋ ಮಾಡ್ತಾಯಿದ್ದೀಯ ಅಂತ ಸಿಂಚು ಕೇಳಿದಾಗ, ಏನಿಲ್ಲ ಸುಮ್ಮನೆ ನಿದ್ರೆ ಬರ್ತಾ ಇರಲಿಲ್ಲ ಅದಕ್ಕೆ ಓಡಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೌದು, ಕರ್ಣ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅವಳು ಕೇಳ್ತಾಳೆ. ಕರ್ಣ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ದಾನೆ, ಬರ್ತಾನೆ ಇನ್ನೇನು ಅಂತ. ಏನು ಕೆಲಸ ಇದೆಯೋ ಇಷ್ಟೊತ್ತಲ್ಲಿ ಅಂತ. ಅದೆಲ್ಲ ಹೇಳೋಗ ಹಾಗೆ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರು, ಆಮೇಲೆ ಸಿಗುತ್ತೆ ಉತ್ತರ, ನಿನಗೆ ಹೇಳೇ ಹೇಳ್ತೀನಿ ಅಂತ ಹೇಳ್ತಾನೆ. ಹೌದಾ, ನನಗೆ ಹೇಳಲ್ವಾ ಹಾಗಾದರೆ ಅಂತಾಳೆ. ಇಲ್ಲ ಅಂಥೇಳಿ ಸುಮ್ಮನೆ ಆಗ್ತಾನೆ. ಆಮೇಲೆ ಇಲ್ಲಿ ನಿನ್ನ ಪ್ರಾಣ ಹೇಗೆ ಉಳಿಸ್ಕೊತೀಯೋ ಉಳಿಸ್ಕೋ, ಒದ್ದಾಡಬೇಕು, ನಿನ್ನ ಕಣ್ಣಲ್ಲಿ ಭಯನೇ ಇರಲಿಲ್ಲ, ಅದಕ್ಕೆ ಭಯ ಏನು ಅಂತ ತೋರ್ಸೋಕ್ಕೆ ಬಂದಿದ್ದೀನಿ, ನಿನಗೆ ಕಚ್ಚಿರೋದಕ್ಕೆ ಅಂತಿಂಥ ಕೆರೆ ಹಾವಲ್ಲ ವಿಷಸರ್ಪ ಅಂತ ಹೇಳ್ತಾಳೆ ಅರುಂಧತಿ. ಹಾಗೆಲ್ಲ ಮಾಡಬೇಡ, ನನ್ನ ಮಗನ ಸಲುವಾಗಿ ನಾನು ಬದುಕಬೇಕು ಅಂತ ಅವಳು ಹೇಳ್ತಾಳೆ. ಹೌದಾ, ಹಾಗಿದ್ರೆ ಎರಡು ಚಾನ್ಸ್ ಕೊಡ್ತೀನಿ, ಇಲ್ಲ ನೀನು ಸತ್ತರೆ ನಿನ್ನ ಮಗನಿಗೆ ಜೀವನ ಇಡೀ ಟಾರ್ಚರ್ ಕೊಡ್ತೀನಿ, ನೀನು ಬದುಕಿದರೆ ನಿನ್ನ ಮಗನಿಗೆ ಟಾರ್ಚರ್ ಇರೋಲ್ಲ, ಇವೆರಡರಲ್ಲಿ ಚಾಯ್ಸ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ನನಗೊಂದು ಅವಕಾಶ ಕೊಡು, ನಾನು ಬಿಡು ಅಂತ ಅವಳು ಅಂದಾಗ ನಾನು ಕರ್ಕೊಂಡೋಗು ಹಾಸ್ಪಿಟ್ಲಿಗೆ ಅಂತ ಹೇಳ್ತಾಳೆ ಅನು. ಆದರೆ ಕೇಳೋದಿಲ್ಲ ಅರುಂಧತಿ. ಇಲ್ಲ, ನಾನು ಹೇಳಿದ್ದೀನಲ್ಲ, ಎರಡು ಚಾಯ್ಸ್ ಕೊಟ್ಟಿದ್ದೀನಲ್ಲ, ಆ ಚಾಯ್ಸ್ ನೀನು ಆರಿಸ್ಕೋ ಅಂತ ಹೇಳ್ತಾಳೆ. ಅವಳು ಒದ್ದಾಡ್ತಾ ಇರ್ತಾಳೆ, ಇವಳು ನಗಾಡ್ತಾ ಇರ್ತಾಳೆ. ಆಮೇಲೆ ನಿನಗೆ ಸಾವಿನ ಭಯ ಇರಲಿ ಅಂತ ಸಾವಿನ ಭಾಗ ತೋರ್ಸೋಕ್ಕೆ ಬಂದಿದ್ದೀನಿ, ಈಗ ನೋಡು ಸಾವಿನ ಭಯ ನಿನ್ನ ಕಣ್ಣಲ್ಲಿ ಎಷ್ಟು ಎದ್ದು ಕಾಣ್ತಾ ಇದೆ, ಒದ್ದಾಡ್ತಾ ಇದೆಯಾ, ಅದನ್ನು ನೋಡಿ ಖುಷಿ ಪಡೋಕ್ಕೆ ಬಂದೆ ಅಂತ ಹೇಳ್ತಾಳೆ. ಇಲ್ಲಿ ರಸ್ತೆಯಲ್ಲಿ ಪ್ರಸನ್ನನ ಮಲಗಿಸಿರ್ತಾರೆ. ಪ್ರಸನ್ನನ ಸುತ್ತ ಎಲ್ಲ ಬೈಕು ಕಾರುಗಳೆಲ್ಲ ನಿಲ್ಸ್ಕೊಂಡು ನಿಂತಿರ್ತಾರೆ. ಇವನು ಯಾರೋ ಕುಡಿದ್ಬಿಟ್ಟು ಅಡ್ಡ ರಸ್ತೆಯಲ್ಲಿ ಮಕ್ಕೊಂಡಿದ್ದಾನೆ, ಹೋಗೋ ದಾರಿಲೆಲ್ಲ ಅಡ್ಡ ಮಕ್ಕೊಂಡಿದ್ದಾನೆ, ಏನಾರ ಮಾಡಿ ಅವನ್ನ ಆಚೆ ಹಾಕ್ರೋ, ಹೊಡೀರೋ ಅವನ್ನ, ಎಲ್ಲೋ ಕುಡ್ಕೊಂಡು ತೇಲ್ಕೊಂಡು ಬಿದ್ದಿದ್ದಾನೆ ಅನಿಸುತ್ತೆ ಅಂತ ಜನ ಎಲ್ಲ ಮಾತಾಡ್ತಿರ್ತಾರೆ. ಪ್ರಸನ್ನಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿದ ತಕ್ಷಣ ಅವನಿಗೆ ಗಾಬರಿ ಆಗುತ್ತೆ, ನಾನು ಯಾಕೆ ಇಲ್ಲಿ ಮಲಗಿದ್ದೀನಿ, ಹೇಗೆ ಬಂದೆ ಇಲ್ಲಿಗೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಮತ್ತೆ ಇಲ್ಲಿ ಅರುಂಧತಿನ ತೋರಿಸ್ತಾರೆ. ನಿನ್ನ ಕಣ್ಣಲ್ಲಿ ಸಾವು ಎದ್ದು ಕಾಣಿಸ್ತಾ ಇದೆ, ಬದುಕಬೇಕು ಅನ್ನಿಸ್ತಾ ಇದೆಯಾ ನಿನಗೆ ಅಂತ ಹೇಳ್ತಾಳೆ. ನೋಡು, ಸುಮ್ಮನೆ ನನಗೆ ತೊಂದರೆ ಕೊಡಬೇಡ, ಪ್ಲೀಸ್ ನನ್ನ ಆಸ್ಪತ್ರೆಗೆ ಸೇರಿಸು ಅಂತಾಳೆ. ಅವಳು ಜೋರಾಗಿ ನಗಾಡ್ತಾ ಇರ್ತಾಳೆ ಅರುಂಧತಿ. ನಿನ್ನ ಕಣ್ಣಲ್ಲಿ ಸಾವು ಎದ್ದು ಕಾಣಿಸ್ತಾ ಇದೆಯಾ, ಅಂತಿಂತ ಭಯ ಇಟ್ಟಿಲ್ಲ ನಾನು ಅಂತ ಹೇಳ್ತಾ ಇರ್ತಾಳೆ. ನೋಡು, ನನಗೆ ತೊಂದರೆ ಕೊಡಬೇಡ, ನನ್ನ ಆಸ್ಪತ್ರೆಗೆ ಸೇರಿಸು ಅಂತ ಹೇಳಿದಾಗ ನಿನ್ನ ಮಗನ ಜೀವನನೇ ಬರ್ಬಾದ್ ಮಾಡ್ತೀನಿ ಗೊತ್ತೇನು, ಅವ್ನು ನರಳಿ ನರಳಿ ಇರಬೇಕು ಜೀವನ ಪೂರ್ತಿ, ಹಾಗೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು ಅರುಂಧತಿ, ಅಷ್ಟು ಹಿಂಸೆ ಕೊಡೋದು ಒಳ್ಳೇದಲ್ಲ, ನಿನ್ನ ಕರ್ಮ ನಿನ್ನ ಸುಮ್ಮನೆ ತಿಂದೇ ಬಿಡಲ್ಲ ಅಂತ ಹೇಳ್ತಾಳೆ. ನೀನು ಏನು ಹೇಳಿದ್ರು ನಾನು ಕೇಳೋ ಸ್ಥಿತಿಲಿಲ್ಲ, ನಿನಗೆ ಭಯ ತೋರ್ಸೋಕೆ ಬಂದಿದ್ದೆ, ಅದೇನಾಯಿತೋ ಅದು ನಾನು ಕೊಟ್ಟಿದ್ದೀನಿ, ಈಗ ನೀನು ಉಳಿಸ್ಕೊತೀಯೋ ಜೀವ ಬದುಕಿಸ್ಕೊತೀಯೋ ಏನು ಮಾಡ್ತೀಯೋ, ನನಗೆ ಈ ಆಟ ಮುಗ್ಸೋಕೆ ಇಷ್ಟ ಇಲ್ಲ, ಇನ್ನೂ ಮುಂದುವರ್ಸೋಕ್ಕೆ ಇಷ್ಟ, ಆದರೆ ಏನು ಮಾಡ್ತೀಯ ನಿನ್ನ ಹಣೆ ಬರ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ರಸ್ತೆಯಲ್ಲೆಲ್ಲ ಅವನಿಗೆ ಹೊಡೀರಿ, ಅವನಿಗೆ ಕುಡ್ಕೊಂಬಂದು ರಸ್ತೆಯಲ್ಲಿ ಬಿದ್ದಿದ್ದಾನೆ ಅನಿಸುತ್ತೆ, ಹೊಡೀರಿ ಅವನ್ನ ಅಂತ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತಂದು ಎದ್ದೇಳ್ತಾನೆ ಪ್ರಸನ್ನ. ಅದೇ ಅಲ್ಲಿ ಬ್ರಹ್ಮಕುಮಾರ್ ಹಾಗೆ ಕರ್ಣ ನೋಡ್ಕೊಂಡು ನಗಾಡ್ತಾ ಇರ್ತಾರೆ. ಅಲ್ಲಿ ಜನ ಎಲ್ಲ ಬೈತಾ ಇರ್ತಾರೆ ಅವನಿಗೆ. ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾನೆ. ಹೊರಡೋ ಟೈಮಲ್ಲಿ ಆಚೆ ಬರ್ತಾನೆ. ಬಂದಿದ್ದ ತಕ್ಷಣ ಬೀದಿಲಿ ಬರ್ಬೇಕಾದ್ರೆ ನೋಡ್ತಾನೆ, ನಾನು ಹೇಗೆ ಬಂದು ಏನು ಎಲ್ಲಿದ್ದೀನಂತಲೇ ಗೊತ್ತಾಗ್ತಾಯಿಲ್ಲ, ಮನೆಗೆ ಫೋನ್ ಮಾಡೋಣ ಇರು ಒಂದು ಫೋನ್ ಅಂತಂದು ಫೋನ್ ಚೆಕ್ ಮಾಡ್ತಾನೆ. ಫೋನು ಪರ್ಸು ಏನೂ ಇರಲ್ಲ. ನನ್ನ ಪ್ಯಾಂಟ್ ಯಾರು ಚೇಂಜ್ ಮಾಡಿದ್ರು, ಹೌದು ನಾನು ಇಲ್ಲಿಗೆ ಹೇಗೆ ಬಂದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಮೇಲೆ ಎಲ್ಲಿ ಹುಡುಕಿದ್ರು ಏನೂ ಸಿಗೋದಿಲ್ಲ, ಏನಿಲ್ಲ, ಗಾಬರಿ ಆಗೋಗ್ಬಿಡ್ತಾನೆ ಪ್ರಸನ್ನ. ಆಮೇಲೆ ಇಲ್ಲಿ ಮನೆಯಲ್ಲಿ ಇವಳಿಗೆ ತಡೆಯೋಕ್ಕಾಗೋದಿಲ್ಲ ಏನೆಲ್ಲ, ಕೈ ತುಂಬ ಏರಿಸ್ತಾ ಇರುತ್ತೆ. ಅವಳು ಹೇಳಿದ್ದೆಲ್ಲ ನೆನಪಾಗುತ್ತೆ. ಹಾಗಾದರೆ ಏನೇ ಆಗಲಿ ನಾನು ಬದುಕಲೇಬೇಕು, ನನ್ನ ಮಗನಿಗೆ ತೊಂದರೆ ಆಗಬಾರ್ದು ಅಂತ ಅಲ್ಲಿಂದ ಹೊರಡ್ತಾಳೆ. ಅನು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದು ಯಾರಾದರೂ ಇದ್ದೀರಾ ಬನ್ನಿ ಕಾಪಾಡಿ, ಯಾರನ್ನು ಇದ್ದೀರಾ, ಆಟೋ ನಿಲ್ಲಿಸಿ ಅಪ್ಪ, ಗಾಡಿ ನನಗೆ ತೊಂದರೆ ಆಗ್ತಿದೆ ನಿಲ್ಲಿಸಿ ಅಂತ ಕೇಳ್ಕೊತಾಳೆ. ಯಾರೂ ನಿಲ್ಲಿಸೋದಿಲ್ಲ ಏನಿಲ್ಲ. ಅದೇ ಟೈಮ್ಗೆ ಅಲ್ಲಿಗೆ ಸಾಹಿತ್ಯನ ಕಾರ್ ಬರುತ್ತೆ. ಕಾರ್ ಬಂದಿದ್ದ ತಕ್ಷಣ ಅಯ್ಯೋ ಯಾರ್ದೋ ಕಾರ್ ಬಂತು ನಿಲ್ಲಿಸಿ ಅಪ್ಪ ನಿಲ್ಲಿಸಿ ಅಂತ ಹೇಳಿದಾಗ ಅವಳು ಬಂದ್ಬಿಟ್ಟು ಅನುರಾಧ ಮೇಡಮ್ ಏನಾಯಿತು, ಯಾಕೆ ಈಗ ನಿಂತಿದ್ದೀರಾ ಅಂತಾಗ ನನಗೆ ಹಾವು ಕಚ್ಚಿದೆಯಮ್ಮ ಅಂತ ಹೇಳ್ತಾಳೆ. ಆಸ್ಪತ್ರೆಗೆ ಹೋಗೋಣ ನಡೀರಿ ಅಂತ ಡ್ರೈವರ್ ತೆಗೀರ ಕಾರ್ನ ಹೋಗೋಣ ಆಸ್ಪತ್ರೆಗೆ ಅಂತ ಹೇಳಿದಾಗ, ಇಲ್ಲಮ್ಮ ಈಗ ಯಾರೂ ಸಿಗೋದಿಲ್ಲ ಏನಿಲ್ಲ, ಯಾರನ್ನ ಇಲ್ಲಿ ಕ್ಲಿನಿಕ್ ಡಾಕ್ಟರ್ ಇದ್ದರೆ ಕರ್ಕೊಂಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಆಮೇಲೆ ಇವಳು ಒಳಗಡೆ ಕರ್ಕೊಂಬಂದು ಕೈ ಕಾಲೆಲ್ಲ ಉಜ್ಜುತ್ತಾಳೆ. ಮಲ್ಕೋಬೇಡಿ ಅನುರಾಧ ಮೇಡಮ್, ಮಲಗಬೇಡಿ ನೀವು ಅಂತ ಹೇಳಿ ಎಚ್ಚರ ಮಾಡಿಸ್ತಾ ಇರ್ತಾಳೆ. ಅವಳು ಕಾಲು ಉಜ್ಜೋ ಟೈಮಲ್ಲಿ ಅವಳು ಅಲ್ಲಿ ಮಲಗಿಬಿಡ್ತಾಳೆ, ನಿದ್ರೆ ಜಾರ್ತಾಳೆ. ಅಲ್ಲಿಗೆ ಅನುರಾಧ ಮೇಡಮ್ ಅಂತ ಜೋರಾಗಿ ಕೀರಿಸ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you for watching.